ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕಾಂಗ್ರೆಸ್ ಪಕ್ಷವನ್ನು ಟೀಕಿಸುವ ಯಾವುದೇ ನೈತಿಕತೆಯನ್ನು ಬಿಜೆಪಿ ಉಳಿಸಿಕೊಂಡಿಲ್ಲ: ಶಾಸಕ ಭೀಮಣ್ಣ ನಾಯ್ಕ. ಗಣೇಶ ನಗರದಲ್ಲಿ ಭೂ ಕುಸಿತ...ಎಚ್ಚರಗೊಳ್ಳದ ತಾಲೂಕಾ ಆಡಳಿತ. ಮರಾಠಿಕೊಪ್ಪದಲ್ಲಿ ಅವೈಜ್ಞಾನಿಕ ಗಟಾರ...ಮನೆಗೆ ನುಗ್ಗುತ್ತಿರುವ ಕೆಸರು ನೀರು. ಸರ್ಕಾರದಿಂದ ಸಂಸ್ಕೃತ ಕ್ಷೇತ್ರಕ್ಕೆ ಉತ್ತೇಜನ ಸಿಗಬೇಕು: ಸ್ವರ್ಣವಲ್ಲಿ ಹಸಿರುಶ್ರೀ. ಮಕ್ಕಳಿಗೆ ಅಂಕದ ಜೊತೆಗೆ ಸಂಸ್ಕಾರವೂ ಬೇಕು: ಶಾಸಕ ಭೀಮಣ್ಣ ನಾಯ್ಕ. ನೂತನ ಸಂಸದ ಕಾಗೇರಿಯವರಿಗೆ ಸನ್ಮಾನಿಸಿ ಗೌರವ ಸಲ್ಲಿಸಿದ ಚಾರೋಡಿ ಮೇಸ್ತ ಸಮಾಜ. ಕೊನೆಗೂ ವಿದ್ಯುತ್ ತಂತಿಯ ಮೇಲೆ ಬಿದ್ದ ಮರ ತೆಗೆದು ಸರಿಪಡಿಸಿದ ಹೆಸ್ಕಾಂ. ಇದು ರಾಜ್ ಬಿಗ್ ಬ್ರೇಕಿಂಗ್ ಇಂಪ್ಯಾಕ್ಟ್ ಕೆಲಸ ಫರಪೆಕ್ಟ್. ರಾಷ್ಟ್ರೀಯ ಅದಾಲತ್ನಲ್ಲಿ ಬಗೆಹರಿದ ಸಾವಿರದ ನೂರ ಮೂವತ್ಮೂರು ವಿವಿಧ ಪ್ರಕರಣಗಳು. ಮತ್ತು ಬೀಜ ಸಂರಕ್ಷಣೆ ಕೇವಲ ಮಹಿಳೆಯರಿಂದ ಮಾತ್ರ ಸಾಧ್ಯ: ಶ್ಯಾಮಲಾ ಹೆಗಡೆ. ಮಂತ್ರಿಗಳ ಬಗ್ಗೆ ಮಾತನಾಡುವ ನೈತಿಕತೆಯನ್ನು ಬಿಜೆಪಿ ಕಳೆದುಕೊಂಡಿದ್ದು, ಅಪವಾದ ಮಾಡುವುದೇ ಒಂದು ರೂಢಿಯಾಗಿಸಿಕೊಂಡಿದ್ದಾರೆ. ಬಿಜೆಪಿ ಹಗರಣವನ್ನು ನೋಡಿಯೇ ಜನರು ನಮಗೆ ಅಧಿಕಾರ ನೀಡಿದ್ದಾರೆ. ನಾವು ಜನಮೆಚ್ಚುವ ರೀತಿಯಲ್ಲಿ ಕೆಲಸ ಮಾಡುತ್ತೇವೆ ಎಂದು ಭೀಮಣ್ಣ ಟಿ ನಾಯ್ಕರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಕಾಂಗ್ರೆಸ್ಸಿನ ಮೇಲೆ, ಕಾಂಗ್ರೆಸ್ ಸರ್ಕಾರದ ಮೇಲೆ ಅಪವಾದ ಮಾಡ್ತಕ್ಕಂಥ ನೈತಿಕತೆ ಅವರಲ್ಲಿ ಇಲ್ಲ. ಈ ಭೂ ಹಗರಣ ಅನ್ನೋಂಥದ್ದು ಏನಿದೆಯೋ, ಅಲ್ಲಿಯ ಬಿ ಡಿ ಎ ಮೂಡ ಏನಿದೆಯಲ್ಲ, ಅವರ ಜಮೀನನ್ನು ಒತ್ತುವರಿ ಮಾಡ್ಕೊಂಡು, ಅವ್ರು ಹೇಳಿದ್ರೆ ಒತ್ತುವರಿ ಮಾಡ್ಕೊಂಡು ಸೈಟ್ ಮಾಡಿ ಮಾರಿ, ಅವ್ರೆ ಅವ್ರ ಜಮೀನ ಅವ್ರ ಸೈಟನ್ನು ಕೊಡಿ ಕೇಳೋದ್ರಲ್ಲಿ ತಪ್ಪಿದೆಯಾ? ನೀವು ಮಾಧ್ಯಮದಲ್ಲಿ ಕೇಳಿದ್ರಿ ಇವತ್ತು, ಆಯ್ತು ಅಷ್ಟು ಜಮೀನು ತಗೊಳ್ಳಿಪ್ಪ, ನನಗೆ ನನ್ನ ಜಮೀನು ವ್ಯಾಲ್ಯೂ ಅರವತ್ತು ಕೋಟಿನ ಎಷ್ಟು ಆಗುತ್ತೆ, ನನಗೆ ಕೊಡಿಯಪ್ಪ ಅಂತ ಕೇಳಿದ್ರು ಅವರು.
ಅದು ಬಿಟ್ಟು ಅದನ್ನೇ ದೊಡ್ಡ ರಾದಂತ ಮಾಡಿ ಇಡೀ ರಾಜ್ಯ ತುಂಬ ನಾವು ಸ್ಟ್ರೈಕನ್ನು ಮಾಡ್ತೀವಿ, ಪ್ರತಿಭಟನೆಯನ್ನು ಮಾಡ್ತೀವಿ. ಆದರೆ ಆ ಸಂದರ್ಭದಲ್ಲಿ ಒತ್ತುವರಿ ಮಾಡಿದಂತಕ್ಕಂಥ ಸರ್ಕಾರ ಯಾರ್ದು? ಬಿ ಜೆ ಪಿ ಸರ್ಕಾರ ಇರುವಂಥದ್ದು. ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅವರು ಅವರು ಅದಕ್ಕೆ ಉತ್ತರ ಕೊಡಬೇಕು ಹೊರತು ಈಗ ಸುಮ್ಮನೆ ಜನರ ಮುಂದೆ, ರಾಜ್ಯದ ಜನಗಳ ಮುಂದೆ ಇಲ್ಲ ಸಲ್ಲದ ಮಾತನ್ನು ಹೇಳುವಂಥದ್ದು. ಕಾಂಗ್ರೆಸ್ ಸರ್ಕಾರ ಏನೋ ಮುಖ್ಯಮಂತ್ರಿ ಏನೋ ದೊಡ್ಡ ತಪ್ಪು ಹೊಡೆದು ಮಾಡಿಬಿಡ್ತಾರೆ ಇಲ್ಲಿ, ಏನೋ ದೊಡ್ಡ ಹಗರಣ ಮಾಡಿದ್ದಾರೆ ಈಗ ಮಾಡಿದ್ದಾರೆ ಇಲ್ಲಿ ಅನ್ನುವಂಥದ್ದನ್ನು ಹೇಳೋದು ಬಿಟ್ಟು, ನಿಮಗೆ ಈ ರಾಜ್ಯದ ಜನ ಏನು ಅವಕಾಶ ಕೊಟ್ಟಿತ್ತು, ಅಧಿಕಾರ ಕೊಟ್ಟಿತ್ತು, ಹಿಂಬಾಲಿಂದ ಅನೇಕ ಶಾಸಕರನ್ನ ಕೊಂಡು ಅಧಿಕಾರ ದಾಹಕ್ಕಾಗಿ, ಹಣದ ದಾಹಕ್ಕಾಗಿ ಅಧಿಕಾರದ ಗದ್ದಿಗೆಯನ್ನು ಹಿಡಿದು ಆ ಸಂದರ್ಭದಲ್ಲಿ ಏನೇನು ಹಗರಣ ಮಾಡಿದ್ರೆ ತಮ್ಗೆ ಗೊತ್ತಿಲ್ವಾ? ಹಿಂದಿನ ಬಿಜೆಪಿ ಸರ್ಕಾರದ ಮುಖ್ಯಮಂತ್ರಿ ಇವತ್ತು ಯಡಿಯೂರಪ್ಪನವ್ರ ಮಾನ್ಯ ಅವರು ಜೈಲಿಗೆ ಹೋಗಿದ್ದು ಗೊತ್ತಿಲ್ವಾ ನಿಮಗೆ? ಹೌದು, ಅದೇ ನೀವು ಮತ್ತೊಂದು ಕೇಳ್ಬೋದು ಈಗ ನೀವು. ಹೌದು, ವಾಲ್ಮೀಕಿ ಇದರಲ್ಲಿ ನಿಮ್ಮ ಮಂತ್ರಿಗಳು ರಾಜೀನಾಮೆ ಕೊಟ್ಟು ಇವತ್ತು ಒಳಗೆ ಹೋಗಿದಾರೆ ಅಂತದನ್ನ ಅದು ಸ್ಪಷ್ಟವಾಗಿ ನಮ್ಮ ಮಂತ್ರಿಗಳು ಹೇಳಿದ್ದಾರೆ, ಈಗ ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಈಗ ಅದು ನಾನು ಕೂಡ ಹೇಳ ಹೇಳಕ್ಕೆ ಬಯಸ್ತೀನಿ. ನಾನು ಯಾರೇ ಇರಲಿ ಏನೇ ಇರಲಿ ತಪ್ಪು ಮಾಡಿದರೂ ಅದು ಅನುಭವಿಸಲೇಬೇಕು, ಕಾನೂನು ವ್ಯಾಪ್ತಿ ಬರಲೇಬೇಕು. ಅದನ್ನು ಇವತ್ತು ಸ ಇಡೀ ಹಂತದಲ್ಲಿ ತನಿಖಾ ಹಂತದಲ್ಲಿ ಇರುವಂಥದ್ದನ್ನು ಅದಕ್ಕೆ ನಾನು ಹೆಚ್ಚಿನ ವಿವರಣೆ ಕೊಡೋಕ್ಕೆ ನಾನು ಹೋಗಲ್ಲ. ನಾನು ತನಿಖೆ ನಡೀತಾ ಇದೆ, ಆ ಗೌರವ ಇದೆ ನಮ್ಮೆಲ್ಲರಿಗೂ, ಅದ್ರ ಮೇಲೆ ಭರವಸೆ ಇದೆ. ತನಿಖೆ ಮುಖ ತನಿಖೆಯ ನಂತರದಲ್ಲಿ ಅದು ಸತ್ಯಾಂಶಗಳು ಹೊರಗೆ ಬರುತ್ತೆ, ಅವಾಗ ಅದನ್ನು ಮಾತಾಡೋಣ. ಆದರೆ ಇವತ್ತು ಅನಾವಶ್ಯಕವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಇಲ್ಲದ ಅಪವಾದನೆ ಹೇಳಿದ್ಬಿಟ್ಟು ಸರಿ ವಿರೋಧ ಪಕ್ಷವಾಗಿ ಏನು ಕೆಲಸ ಮಾಡಬೇಕು ಅದನ್ನು ಮಾಡ ಮಾಡೋದು ಒಳ್ಳೆಯದು ಅನ್ನೋಂಥದ್ದು ಒಂದು ಕಡೆ. ಇನ್ನೊಂದು ಕಡೆ ನಮ್ಮ ನಮ್ಮ ಕೆನರಾ ಲೋಕಸಭೆಯ ಸಂಸದರಾಗಿರ್ತಕ್ಕಂಥ ಮಾನ್ಯ ವಿಶ್ವೇಶ್ವರ ಕಾಗೇರಿ ಅವರು ಕೂಡ ಸಾಕಷ್ಟು ಅಪವಾದವನ್ನು ಹೇಳುವಂಥದ್ದು. ಒಬ್ಬ ಹಿರಿಯ ರಾಜಕಾರಣಿ, ಸುಮಾರು ಮೂವತ್ತು ವರ್ಷಗಳ ಕಾಲ ಶಾಸಕರಾಗಿ, ಒಂದು ಬಾರಿ ಮಂತ್ರಿಗಳಾಗಿ, ವಿಧಾನಸಭಾ ಅಧ್ಯಕ್ಷರಾಗಿ ಅನುಭವ ಇರತಕ್ಕಂಥ ಕಾಗೇರಿ ಅವರು ಇವತ್ತು ಸಂಸದರಾಗಿದ್ದಾರೆ.
ಅತಿ ಸೂಕ್ಷ್ಮ ಪ್ರದೇಶವಾದ ಸಿರ್ಸಿಯ ಗಣೇಶ ನಗರದಲ್ಲಿ ಭೂಕುಸಿತ ಉಂಟಾಗಿದ್ದು, ದರೆ ಮೇಲಿನ ಮನೆ ಕೂಡ ಕುಸಿದು ಜೀವಹಾನಿಯಾಗುವ ಸಾಧ್ಯತೆ ಇದೆ. ಗಣೇಶ್ ನಗರದ ಎರಡನೇ ವಾರ್ಡಿಗೆ ಬರುವ ಇಂದೂಧರ ಗೋಸಾವಿ ಮನೆಯ ಹಿಂದಿನ ದರೆ ಕುಸಿದಿದ್ದು, ಇನ್ನೇನು ಮನೆ ಕೂಡ ಕುಸಿಯುವ ಸ್ಪಷ್ಟ ಲಕ್ಷಣ ಕಂಡು ಬಂದಿದೆ. ಕೂಡಲೇ ನಗರಸಭೆ ಇಲ್ಲವೇ ತಾಲೂಕಾ ಆಡಳಿತ ಮುನ್ನೆಚ್ಚರಿಕೆ ಕ್ರಮ ವಹಿಸುವುದು ಸೂಕ್ತವಾಗಿದೆ.
उद्या आईला ना आई आता खीर पडी आई आता.
फोटो बंद कर.
तू नुआ पाची जराक
अरे ऊपर ऊपर
व्हिडिओ काढो पुढे उभे रे.
हम्म। अरे तू
तू पाचे सराक तू पाच सर गई।
ಸಿರ್ಸಿ ನಗರದಲ್ಲಿ ಮಳೆಯ ಆರ್ಭಟ ಜೋರಾಗಿದ್ದು, ತಗ್ಗು ಪ್ರದೇಶಗಳಲ್ಲಿರುವ ಮನೆಗಳಲ್ಲಿ ನೀರು ನುಗ್ಗಿ ರಂಪಾಟ ಸೃಷ್ಟಿ ಮಾಡಿದೆ. ಮರಾಠಿಕೊಪ್ಪದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜೋಡುಕಟ್ಟೆ ಬಳಿ ಇರುವ ಮನೆಯಲ್ಲಿ ನೀರು ನುಗ್ಗಿದ್ದು, ಮನೆಯವರು ನಗರಸಭೆಯ ಮೇಲೆ ಹಿಡಿಶಾಪ ಹಾಕುತ್ತಿದ್ದಾರೆ. ಈ ಭಾಗದಲ್ಲಿ ಪ್ರತಿ ವರ್ಷವೂ ಕೂಡ ಅಸಮರ್ಪಕವಾದ ಗಟಾರದಿಂದ ನೀರು ಅಡುಗೆ ಮನೆಯವರೆಗೂ ದಾಳಿ ಇಟ್ಟಿದ್ದು, ಕೇಳುವವರೇ ಇಲ್ಲದ ಪರಿಸ್ಥಿತಿ ಉಂಟಾಗಿದೆ. ಈ ಮನೆಯಲ್ಲಿ ಹೆಣ್ಣು ಮಕ್ಕಳೇ ಇರುವುದರಿಂದ ಇವರ ಮಾತನ್ನು ನಗರಸಭೆಯವರು ಕೇಳದಿರುವುದೇ ಇಷ್ಟೆಲ್ಲ ರಾದ್ಧಾಂತಕ್ಕೆ ಕಾರಣ ಎನ್ನಲಾಗುತ್ತಿದೆ.
ಕೆನರಾ ಡಿಸಿಸಿ ಬ್ಯಾಂಕ್ ಲಿಮಿಟೆಡ್ ಪ್ರಧಾನ ಕಚೇರಿ, ಶಿರಸಿ, ಉತ್ತರ ಕನ್ನಡ. ನೂರ ನಾಲ್ಕು ವರ್ಷಗಳ ಇತಿಹಾಸವುಳ್ಳ ನಮ್ಮ ಬ್ಯಾಂಕಿನಲ್ಲಿ ದಿನಾಂಕ ಹದಿನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರದಂದು ಕುಮಟಾ ತಾಲೂಕಿನ ಹೆಗಡೆ ಹಾಗೂ ಕತಗಾಲದಲ್ಲಿ ಹೊಸ ಶಾಖೆಗಳನ್ನು ಶ್ರೀ ಮಹಾಗಣಪತಿ, ಶ್ರೀ ಮಹಾಲಕ್ಷ್ಮಿ, ಶ್ರೀ ಸರಸ್ವತಿ ಪೂಜೆಯೊಂದಿಗೆ ಪ್ರಾರಂಭಿಸಲು ನಿಶ್ಚಯಿಸಲಾಗಿದೆ. ಕೆಡಿಸಿಸಿ ಬ್ಯಾಂಕ್ ಲಿಮಿಟೆಡ್ ಹೆಗಡೆ ಶಾಖೆ ಐವತ್ತೆಂಟನೇ ಶಾಖೆ. ಸಮಯ ಮಧ್ಯಾಹ್ನ ಮೂರು ಗಂಟೆಗೆ. ಶಾಂತಿಕಾಂಬ ದೇವಸ್ಥಾನಕ್ಕೆ ಹೋಗುವ ಮುಖ್ಯ ರಸ್ತೆ. ಕೆಡಿಸಿಸಿ ಬ್ಯಾಂಕ್ ಲಿಮಿಟೆಡ್ ಕತಗಾಲ ಶಾಖೆ ಐವತ್ತೊಂಬತ್ತನೇ ಶಾಖೆ. ಸಮಯ ಸಂಜೆ ಐದು ಗಂಟೆಗೆ, ಚೆಕ್ ಪೋಸ್ಟ್ ಹತ್ತಿರ. ಈ ಮೇಲಿನ ಹೊಸ ಶಾಖೆಗಳ ಪ್ರಾರಂಭೋತ್ಸವಕ್ಕೆ ತಮ್ಮೆಲ್ಲರನ್ನೂ ಆದರದಿಂದ ಆಮಂತ್ರಿಸುತ್ತಿದ್ದೇವೆ. ಸ್ವಾಗತ ಕೋರುವವರು ಶ್ರೀ ಶಿವರಾಮ್ ಎಂ ಹೆಬ್ಬಾರ್ ಅಧ್ಯಕ್ಷರು, ಶ್ರೀ ಮೋಹನ್ ದಾಸ್ ಜೆ ನಾಯಕ್ ಉಪಾಧ್ಯಕ್ಷರು, ಶ್ರೀ ಶ್ರೀಕಾಂತ್ ಜಿ ಭಟ್ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ಆಡಳಿತ ಮಂಡಳಿಯ ಎಲ್ಲಾ ಸದಸ್ಯರು, ಬ್ಯಾಂಕಿನ ಸಮಸ್ತ ಸಿಬ್ಬಂದಿ ವರ್ಗ.
ಸರ್ಕಾರದ ಕಡೆಯಿಂದಲೂ ಸಂಸ್ಕೃತ ಕ್ಷೇತ್ರಕ್ಕೆ ಇನ್ನೂ ಉತ್ತೇಜನ ಬೇಕು, ಇರುವ ಅಡಚಣೆ ದೂರವಾಗಲಿ ಎಂದು ಸ್ವರ್ಣ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಮಠಾಧೀಶ ಶ್ರೀ ಮಖ ಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳು ನುಡಿದರು. ಅವರು ಶನಿವಾರ ನಗರದ ರಾಘವೇಂದ್ರ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಂಸ್ಕೃತ ಅಧ್ಯಾಪಕರ ಸಂಘದ ಸಿರ್ಸಿ ಶೈಕ್ಷಣಿಕ ಜಿಲ್ಲಾ ಘಟಕ ಹಮ್ಮಿಕೊಂಡ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಸಂಸ್ಕೃತ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಸಮಾರಂಭದ ಸಾನ್ನಿಧ್ಯ ನೀಡಿ ಆಶೀರ್ವಚನ ನೀಡಿದರು.
ವಿದ್ಯಾರ್ಥಿನಿಯರೇ, ಎಲ್ಲ ಪಾಲಕ ಬಂಧು ಭಗಿನಿಯರೇ ಹಾಗೂ ಎಲ್ಲ ಸಭಾಸದರೇ, ಸಂಸ್ಕೃತದಲ್ಲಿ ಹೆಚ್ಚು ಅಂಕಗಳನ್ನು ಮಾಡ್ತಾ ಇದ್ದೀರಿ. ಬಹುಶಃ ಅನೇಕ ವರ್ಷಗಳಿಂದ ಇದನ್ನು ಮಾಡ್ತಾ ಬರ್ ಪ್ರೌಢಶಾಲಾ ಹಂತದಲ್ಲಿ ಸಂಸ್ಕೃತವನ್ನು ತೆಗೆದುಕೊಳ್ಳೋದೇ ಇತ್ತೀಚೆಗೆ ಓದಿದ್ದು ಕೂಡ ತಾನಾಗೇ ಮರ್ತು ಮರೆತು ಹೋಗ್ಬಿಡ್ತದೆ. ಹಾಗೆ ಆಗದೆ ಅದನ್ನು ಮುಂದುವರ್ಸ್ಕೋಬೇಕು. ಅದನ್ನು ಇನ್ನೂ ಸ್ವಲ್ಪ ನೀವು ಅದರಲ್ಲಿ ಮುಂದುವರೆದರೆ, ನೀವು ಡಿಗ್ರಿ ಹಂತ ತನಕ ಅದನ್ನು ಇಟ್ಕೊಂಡು ಹೋಗುವ ಪ್ರಯತ್ನ ಮಾಡಿದರೆ, ಇಟ್ಕೊಂಡು ಹೋದರೆ ಆಗ ಒಂದು ಸ್ವಲ್ಪ ನಿಮಗೆ ಅದರೊಳಗೆ ಪ್ರವೇಶ ಆಗ್ತದೆ. ಮತ್ತು ಆಳವಾಗಿ ಅಧ್ಯಯನ ಮತ್ತು ಬೇರೆಯೇ ಇದೆ. ಇವತ್ತಿನ ಯೂನಿವರ್ಸಿಟಿಯಲ್ಲಿ ಸಂಸ್ಕೃತ ಎಮ್ ಎ ಓದಿದ್ರು ಕೂಡ ಎಷ್ಟೋ ಸಲ ಆಳವಾದ ಅಧ್ಯಯನ ಆಗೋದಿಲ್ಲ ಅನ್ನೋ ಸ್ಥಿತಿಯಲ್ಲಿದೆ. ಅನೇಕ ಸಂಸ್ಕೃತ ವಾಕ್ಯಗಳು ಅವರಿಗೆ ಅರ್ಥವೇ ಆಗೋದಿಲ್ಲ ಎಮ್ ಎ ಆದವರಿಗೆ. ಆ ಸ್ಥಿತಿ ಸ್ವತಃ ವಾಕ್ಯ ರಚನೆಯಲ್ಲೂ ಕೂಡ ಎಷ್ಟೋ ಸಲ ಎಡವಿ ಬೀಳ್ತಾರೆ. ಆದರೂ ಹತ್ತನೇ ತರಗತಿಯಲ್ಲಿ ಅದನ್ನು ಕೈಬಿಟ್ಟಿದ್ದಕ್ಕಿಂತಲೂ ಮುಂದುವರ್ಸ್ಕೊಂಡು ಹೋಗಿದ್ರಿಂದ ಒಂದು ಒಂದು ಸ್ವಲ್ಪ ಹೆಚ್ಚಿಗೆ ನೀವು ಪ್ರವೇಶ ಪಡ್ತೀರ ಒಳಗೆ.
ಶಾಸಕ ಭೀಮಣ್ಣ ನಾಯ್ಕ ಅವರು ಸಿದ್ದಾಪುರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಶೈಕ್ಷಣಿಕ ವರ್ಷದ ಸಾಂಸ್ಕೃತಿಕ ಕ್ರೀಡೆ, N S S, Rover Scouts and Rangers ಹಾಗೂ ಯುವ ರೆಡ್ ಕ್ರಾಸ್ ಘಟಕಗಳ ಸಮಾರಂಭದಲ್ಲಿ ಪಾಲ್ಗೊಂಡು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಹಾಗೂ ಸಾಂಸ್ಕೃತಿಕ ಮತ್ತು ಕ್ರೀಡೆಯಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಅಭಿನಂದಿಸಿ ಶುಭ ಹಾರೈಸಿದರು.
ಕೂಡ ನಾನು ಮುಂದೆ ಸಾಧನೆಯನ್ನ ಮಾಡಬಲ್ಲೆ ಅನ್ನುವಂಥ ಇಚ್ಛೆ ತಮ್ಮಲ್ಲಿದ್ದಾಗ ನಾನು ಒಂದಲ್ಲ ಒಂದು ದಿನ ಒಳ್ಳೆಯ ಸ್ಥಾನಮಾನದಲ್ಲಿ ಈ ಈ ನಾಡಿನ, ಈ ರಾಜ್ಯದ, ದೇಶದ ಸೇವೆಯನ್ನ ಸಲ್ಲಿಸ್ತಕ್ಕಂಥ ವ್ಯಕ್ತಿ ಆಗಬೇಕು ಅಂತ ಆತ್ಮ ಸ್ಥೈರ್ಯ ನಿಮ್ಮಲ್ಲಿ ಬರಬೇಕಾಗ್ತದೆ. ಇವತ್ತು ನಮ್ಮ ದೇಶದ ಇತಿಹಾಸನ ನೋಡಿದಾಗ ಜಗತ್ತಿನ ಯಾವ ರಾಷ್ಟ್ರಕ್ಕೂ ಕೂಡ ಇಲ್ಲದೆ ಇರ್ತಕ್ಕಂಥ ಸಂಸ್ಕೃತಿ ನಮ್ಮ ದೇಶದ್ದು. ಅದು ನಮ್ಮ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ತಕ್ಕಂಥ ಸಂವಿಧಾನ ಏನಿದೆಯೋ ಆ ಸಂವಿಧಾನವನ್ನು ಸರಿಯಾದ ರೀತಿಯಲ್ಲಿ ಪರಿಪೂರ್ಣವಾಗಿ ಪ್ರತಿಯೊಬ್ಬ ದೇಶದಲ್ಲಿರ್ತಕ್ಕಂಥ ಜನಗಳಿಗೆ ಮುಟ್ಟಬೇಕಾದ್ರೆ, ನ್ಯಾಯವನ್ನು ಒದಗಿಸಬೇಕಾದ್ರೆ ತಮ್ಮಲ್ಲಿರ್ತಕ್ಕಂಥ ಕಲಿಕೆ ಇದೆಯೋ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅದ್ಭುತವಾಗಿ ನೀವು ಸಾಧನೆಯನ್ನು ಮಾಡ್ತಕ್ಕಂಥ ವ್ಯವಸ್ಥೆ ತಮ್ಮ ಮುಂದೆ ಇರಬೇಕಾಗ್ತದೆ. ಅದನ್ನ ನಾನು ಮಾಡಬಲ್ಲೆ, ನಮ್ಮ ಸಂವಿಧಾನವನ್ನು ನಾನು ಕಾಪಾಡಬಲ್ಲೆ, ಸಂವಿಧಾನದಲ್ಲಿ ಬರ್ತಕ್ಕಂಥ ಎಲ್ಲ ಈ ದೇಶದಲ್ಲಿರ್ತಕ್ಕಂಥ ನಲವತ್ತು ಕೋಟಿ ಇರ್ತಕ್ಕಂಥ ಜನ ಜನರಿಗೆ ನ್ಯಾಯವನ್ನ ಕೊಡಿಸ್ತಕ್ಕಂಥ ಸ್ಥಾನವನ್ನ ನಾನು ಏರಲೇಬೇಕು ಅಂತ ಇಚ್ಛೆ ತಮ್ಮಲ್ಲಿ ಬರಬೇಕಾ ಬರಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಇಂಥ ಒಂದು ಕಾರ್ಯಕ್ರಮದ ಮುಖಾಂತರ ಹಲವಾರು ಪ್ರತಿಭೆಗಳನ್ನ ಗುರುತಿಸೋದ್ರ ಮುಖಾಂತರ ತಾವೇನು ಈ ವೇದಿಕೆ ಮುಖಾಂತರ ಗೌರವಿಸಿದ್ರು, ಆ ಗೌರವನ ಪಡೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ತಾವೇನು ಗೌರವನ ಪಡೆದೀನಿ, ನಾನು ಸಾಧನೆ ಮಾಡ್ತೀನಿ ಅನ್ನುವಂಥ ಹೆಮ್ಮೆ ತಮಗೆ ತಮಗಿದ್ರೂ ಕೂಡ ಇಂದು ಉಳಿತಕ್ಕಂಥ ವಿದ್ಯಾರ್ಥಿಗಳು ಕೂಡ ನಾನು ಕೂಡ ಇದೇ ವೇದಿಕೆಯಲ್ಲಿ ನೂರಕ್ಕೆ ನೂರು ಅಂಕವನ್ನು ಪಡಿತೀನಿ, ಪಡಿಬೇಕು ಅಂತ ಇಚ್ಛೆ ತಮ್ಮಲ್ಲೂ ಕೂಡ ಬರಬೇಕಾಗತ್ತೆ. ಯಾಕಂದ್ರೆ ಶಿಕ್ಷಣ ಅನ್ನುವಂಥದ್ದು ಯಾರೊಬ್ಬರು ಸ್ವತ್ತಲ್ಲ. ಬಡವ ಬಲ್ಲಿಗ ಅನ್ನುವಂಥ ತಾರತಮ್ಯ ಇಲ್ದಿರ್ತಕ್ಕಂಥ ಶಿಕ್ಷಣದ ವ್ಯವಸ್ಥೆಯನ್ನ ಸರಿಯಾದ ರೀತಿಯಲ್ಲಿ ನೀವು ಸದ್ಬಳಕೆಯನ್ನು ಮಾಡ್ಕೊಂಡಾಗ ಮಾತ್ರ ನೀವು ಮುಂದೂ ಕೂಡ ಒಳ್ಳೆಯ ಸ್ಥಾನಮಾನವನ್ನ, ದೇಶದ ಅಭಿವೃದ್ಧಿಯನ್ನ, ನಮ್ಮ ಹಾಗೆ ಅನೇಕ ರೀತಿಯ ಚುನಾಯಿತ ಸದಸ್ಯರಾಗಿ ಹೊರಹೊಮ್ಮೋದಕ್ಕೆ ಸಾಧ್ಯ ಆಗತ್ತೆ. ಅಂತ ಒಂದು ಪ್ರತಿಭಾವಂತ ವಿದ್ಯಾರ್ಥಿಗಳು ತಾವು ತಾವಾಗಿ ಹೊರಹೊಮ್ಮಿ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಕ್ಕೆ ಬಯಸ್ತೇನೆ ನಾನು. ಇದು.
ಸಿರ್ಸಿ ಚಾರೋಡಿ ಮೇಸ್ತ ಸಮಾಜದಿಂದ ಲೋಕಸಭೆಗೆ ಆಯ್ಕೆಯಾಗಿರುವ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಚಾರೋಡಿ ಮೇಸ್ತ ಸಮಾಜದ ಬಾಲಚಂದ್ರ ಮೇಸ್ತ ಸೇರಿದಂತೆ ಚಾರೋಡಿ ಸಮಾಜದ ಮಹಿಳಾ ಮಂಡಳಿಯವರು ಸೇರಿದಂತೆ ಎಂಬತ್ತಕ್ಕೂ ಹೆಚ್ಚಿನ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಸಂಸದ ಕಾಗೇರಿಯವರ ಕಾರ್ಯಾಲಯದಲ್ಲಿ ಈ ಕಾರ್ಯಕ್ರಮ ಜರುಗಿಸಲಾಯಿತು. ಸಿದ್ದಾಪುರ ತಾಲೂಕಿನ ಕೋಲ್ಸಿರ್ಸಿ ಗುಡ್ಡೆ ಕೆರೆಯಲ್ಲಿ ಕಳೆದ ಒಂದು ವರ್ಷದಿಂದ ವಿದ್ಯುತ್ ತಂತಿಗೆ ಅಡ್ಡಲಾಗಿ ಬಿದ್ದಿದ್ದ ಮರಕ್ಕೆ ಹೆಸ್ಕಾಂನವರು ಕೊನೆಗೂ ಮೋಕ್ಷ ನೀಡುವ ಮೂಲಕ ಆ ಭಾಗದ ಗ್ರಾಮೀಣ ಜನರಿಗೆ ಸರಿಯಾದ ವಿದ್ಯುತ್ ಕಲ್ಪಿಸುವಲ್ಲಿ ಸಹಕಾರ ನೀಡಿದ್ದಾರೆ. ವಿದ್ಯುತ್ ತಂತಿ ಮೇಲೆ ಮರವೇ ಬಿದ್ದಿದ್ದರಿಂದ ಅರಣ್ಯ ಇಲಾಖೆ ಹಾಗೂ ಹೆಸ್ಕಾಂನವರು ಪರಸ್ಪರ ಒಬ್ಬರಿಗೊಬ್ಬರು ಕೈ ತೋರಿಸುತ್ತಾ ದಿನ ದೂಡಿದ್ದರು. ಈ ಬಗ್ಗೆ ರಾಜ್ ಬ್ರೇಕಿಂಗ್ ಗಮನ ಸೆಳೆದಿದ್ದರಿಂದ ಹೆಸ್ಕಾಂನವರು ಆದ್ಯತೆ ಮೇರೆಗೆ ಅರಣ್ಯ ಇಲಾಖೆಯವರ ಸಹಾಯ ಪಡೆದು ಮರವನ್ನು ಕಡಿದು ಜನರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸಿರ್ಸಿ ನ್ಯಾಯಾಲಯದಲ್ಲಿ ನಡೆದ ರಾಷ್ಟ್ರೀಯ ಲೋಕ್ ಅದಾಲತ್ನಲ್ಲಿ ಒಟ್ಟು ಸಾವಿರದ ನೂರ ಮೂವತ್ಮೂರು ಪ್ರಕರಣಗಳು ಇತ್ಯರ್ಥಗೊಂಡಿವೆ. ಇದರಲ್ಲಿ ಚೆಕ್ ಬೌನ್ಸ್, ಎಂಇಸಿ, ಮೂಲದಾವ, ಅಮಲು ಜಾರಿ, ಕ್ರಿಮಿಸಿಲೇನಿಯಸ್, ಜನನ ಮರಣ ಹಾಗೂ ಪೊಲೀಸ್ ಪ್ರಕರಣಗಳು ಒಳಗೊಂಡಿವೆ. ನ್ಯಾಯಾಧೀಶರುಗಳಾದ ಕಿರಣ್ ಕಿಣಿ, ಶಾರದಾ ದೇವಿ, ಅಬ್ದುಲ್ ರೆಹಮಾನ್ ಎ ಮುಲ್ಲಾ, ಅಭಿಷೇಕ್ ಮತ್ತು ಶ್ರುತಿ ಇವರುಗಳ ಸಮಕ್ಷಮದಲ್ಲಿ ಪ್ರಕರಣ ಇತ್ಯರ್ಥಗೊಳಿಸಲಾಗಿದೆ.
ಮನುವಿಕಾಸ ಸ್ವಯಂ ಸೇವಾ ಸಂಸ್ಥೆ ಮತ್ತು ಇಡಲ್ ಗಿವ್ ಫೌಂಡೇಶನ್ ಸಹಯೋಗದೊಂದಿಗೆ ಸಿರ್ಸಿ ತಾಲೂಕಿನ ಭಾರತ ಸೇವಾದಳ ಸಭಾಭವನದಲ್ಲಿ ಮಹಿಳೆಯರಿಗಾಗಿ ಬೀಜ ಸಂರಕ್ಷಣೆ ಮತ್ತು ಬೀಜ ಬ್ಯಾಂಕ್ ತರಬೇತಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಮನುವಿಕಾಸ ಸಂಸ್ಥೆಯ ಯೋಜನಾ ನಿರ್ದೇಶಕರಾದ ಮಂಜುನಾಥ್ ಹೆಗಡೆಯವರು ಸಂಸ್ಥೆಯ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತನಾಡಿ ಸಂಸ್ಥೆಯು ಬೆಳೆದು ಬಂದ ಹಾದಿಯ ಬಗ್ಗೆ ಮಾತನಾಡಿದರು. ಹಾಗೆಯೇ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದಂತಹ ಮನಸ್ತ್ರೀ ಸಂಸ್ಥೆಯ ಟ್ರಸ್ಟಿ ಶ್ರೀಮತಿ ಶ್ಯಾಮಲಾ ಹೆಗಡೆ ಅವರು ಮಹಿಳೆಯರನ್ನು ಉದ್ದೇಶಿಸಿ ಬೀಜಗಳ ಸಂರಕ್ಷಣೆ, ಬೀಜಗಳ ಬಳಕೆ ಮಹಿಳೆಯರಿಂದಲೇ ಸಾಧ್ಯ ಎಂದರು. ಸಂತೋಷ್ ಕುಮಾರ್ ನಾಯಕ್ ಇವರು ಮಾತನಾಡಿ ಬೀಜ ವಿನಿಮಯ ಪ್ರಕ್ರಿಯೆಗೆ ಪ್ರೋತ್ಸಾಹಿಸಿ ಬೀಜಗಳನ್ನು ಸಂರಕ್ಷಿಸಿ ರಾಸಾಯನಿಕ ರಹಿತ ತೋಟಗಾರಿಕೆಗೆ ಉತ್ತೇಜಿಸುವುದೇ ಆಗಿದೆ ಎಂದರು. ಬೀಜಗಳನ್ನು ಹೇಗೆ ಒಣಗಿಸುವುದು, ಬೀಜಗಳ ಸಂಗ್ರಹಣೆಯಲ್ಲಿ ಪುನರುತ್ಥಾನ ಪದ್ಧತಿಯ ಮಹತ್ವ, ಏಕೆ ಬೀಜಗಳನ್ನು ಸಂಗ್ರಹಿಸಿ ಇಡುವುದು, ಹೇಗೆ ಬೀಜಗಳನ್ನು ಪ್ರಸಾರ ಮಾಡುವುದು ಎಂಬುದರ ಬಗ್ಗೆ ಸವಿಸ್ತಾರವಾಗಿ ವಿವರಿಸಿದರು.
ಹೇಳ್ತೇನೆ. ನಾನು ಶ್ಯಾಮಲಾ ಹೆಗಡೆ ಅಂತ. ನನ್ನ ಊರು ಬನವಾಸಿ ಹತ್ರ ಅಬ್ಬಿಕೊಪ್ಪ ಅಂತ. ವನಸ್ತ್ರೀಯ ಇಪ್ಪತ್ತ್ ಮೂರು ವರ್ಷಗಳ ಹಿಂದಿಂದ ನಾನು ವನಸ್ತ್ರೀಯಲ್ಲಿದ್ದೇನೆ, ಟ್ರಸ್ಟಿ ಆಗಿದ್ದೇನೆ.
ಗಟ್ಟಿ ಭತ್ತ ತೆಗ್ದಿದ್ವಲ್ಲ,
ಜೊಳ್ಳಲ್ಲ, ಗಟ್ಟಿ ಭತ್ತ.
ಗಟ್ಟಿ ಭತ್ತ.
ಸಿಹಿ ನೀರಲ್ಲಿ ತೆಗೆದಿಟ್ಟಿರುವಂಥ ಗಟ್ಟಿ ಭತ್ತ ಅದು. ಅದನ್ನು ಈಗ ಉಪ್ಪು ನೀರಿಗೆ ಹಾಕ್ತಾ ಇದ್ದಾರೆ, ಅದರಲ್ಲೂ ಜೊಳ್ಳು ಬರುತ್ತೆ.
ಈಗ ಒಂದು ಸ್ವಲ್ಪ ಮತ್ತೆ ಜೊಳ್ಳು ಮೊದಲಿನಷ್ಟು ಬರಲ್ಲ ಈಗ.
ಒಂದ್ಸಲ ಕೈ ಹಾಕೋದು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.